ಮೊಟ್ಟ ಮೊದಲನೇದಾಗಿ ನಮ್ಮ ಜನಪ್ರಿಯ ಶಾಸಕರು ಎಂ ಶ್ರೀನಿವಾಸರವರು ಅವರ ಒಂದು ಮೇಲೆ ಇಟ್ಟಿರೋ ಒಂದು ಅಭಿಮಾನದಿಂದ ನಂಬಿಕೆ ಅನ್ನೋದಕ್ಕಿಂತ ನಂಬಿಕೆ ಇಟ್ಟಿದ್ದಾರೆ ನಮ್ಮ ಮೇಲೆ ಆ ಒಂದು ನಂಬಿಕೆ ವಿಶ್ವಾಸದ ಮೇಲೆ ನಮಗೆ ಇದೊಂದು ಸ್ಥಾನನ ನನಗೆ ನೀಡಿದ್ದಾರೆ ಅದು ನಾನು ಅವ್ರಿಗೆ ನನ್ನ ಆತ್ಮಪೂರ್ವಕವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ ಆಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷ ಈಗ ಒಂದು ಹೆಮ್ಮರವಾಗಿ ಬೆಳೀತಾ ಇದೆ ಅದೇ ರೀತಿ ನಮ್ಮ ಶಾಸಕರು ಒಂದು ಅಭಿವೃದ್ಧಿ ಕಾರ್ಯಗಳ್ನು ಸಹ ಅದೇ ರೀತಿ ಇದು ಮಾಡ್ತಾ ಇಂಪ್ರೂವ್ಮೆಂಟ್ ಮಾಡ್ತಾ ಹೋಗ್ತಾ ಇದ್ದಾರೆ ಆ ಎಷ್ಟು ಅಭಿವೃದ್ಧಿ ಆಗುತ್ತೋ ಅಷ್ಟು ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷ ಸಹ ಬೆಳೀತದೆ ಇವರೆಲ್ಲರ ಒಂದು ಸಹಕಾರದಿಂದ ಎಮ್ ಎಲ್ ಎ ಸಾಹೇಬರು ಸಹ ಒಳ್ಳೆ ಇದು ಮಾಡ್ತಾ ಇದ್ದಾರೆ ಅವರು ನಮಗೆ ಕೊಟ್ಟಿರೋಂಥ ಈ ಒಂದು ಅಧಿಕಾರ ನಮ್ಮ ನಾವು ಆಮೇಲೆ ನಮ್ಮ ಇವರು ಯಾರು ಅಧ್ಯಕ್ಷರು ಅಧ್ಯಕ್ಷರಾಗಿದ್ದಂಥ ಎಂ ಕೆ ನಾಗೇಶ್ವರನವರು ಅವರು ಒಳ್ಳೆ ರಾಜಕೀಯದಲ್ಲಿ ಅನುಭವ ಇರತಕ್ಕಂಥವ್ರು ಹಾಗಾಗಿ ಅವರು ಸಹ ಒಳ್ಳೆ ಕೆಲಸಗಳು ಮಾಡ್ತಾರೆ ಅಂತ ನನಗೂ ಒಂದು ವಿಶ್ವಾಸ ಇದೆ ಅವ್ರ ಜೊತೆ ಸೇರಿಕೊಂಡು ನಾವು ಒಳ್ಳೆ ಕೆಲಸಗಳು ಮಾಡ್ತಾ ಕಾಂಗ್ರೆಸ್ ಪಕ್ಷಕ್ಕಾಗಲಿ ನಮ್ಮ ಶಾಸಕರಿಗೆ ಒಂದು ಒಳ್ಳೆಯ ಹೆಸರು ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಹೋಗ್ತೇವೆ ಆದ್ದರಿಂದ ನನ್ನ ಒಂದು ಈ ಒಂದು ಹುದ್ದೆ ಏನು ಕೊಟ್ಟಿದ್ದಾರೆ ಇದಕ್ಕೆ ನನಗೆ ಶ್ರಮವಹಿಸಿದ ಎಲ್ಲರಿಗೂ ಸಹ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅಧಿಕಾರದ ಸದಸ್ಯರಾಗಿ ನಮ್ಮ ಭಿನ್ನಮಂಗಲ ಮತ್ತು ಕಾಂಗ್ರೆಸ್ ಪಕ್ಷದ ಎಸ್ ಸಿ ಎಸ್ ಟಿ ಅಧ್ಯಕ್ಷ ತಾಲೂಕು ಅಧ್ಯಕ್ಷರಾದಂಥ ವೆಂಕಟೇಶ್ ಅವರು ಆಯ್ಕೆಯಾಗಿದ್ದಾರೆ ಅವರಿಗೆ ನಾವು ಋತ್ಪೂರ್ವ ವೈಯಕ್ತಿಕವಾಗಿ ಸ್ವಾಗತ ಕಲಿಸ್ತೀವಿ ಮತ್ತು ನಮ್ಮ ನೆಲಮಂಗ್ಲ ತಾಲೂಕಿನ ಎಸ್ ಸಿ ಎಸ್ ಟಿ ಜನಾಂಗದ ಪರವಾಗಿ ನಾವು ಅವರಿಗೆ ಸುತ್ಪೂರ್ವಾದಂಥ ಸ್ವಾಗತವನ್ನು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸ್ವಂತ ರೀತಿಯಲ್ಲಿ ಯೋಜನಾ ಪ್ರಾಧಿಕಾರದಲ್ಲಿ ಒಳ್ಳೆ ಕೆಲಸ ಮಾಡಿ ಒಂದು ಉತ್ತಮವಾದಂಥ ಈ ಏನು ಹೆಸರು ಗಳಿಸಿದ್ದಾರೆ ಅದೇ ಹೆಸರನ್ನು ಮುಂದೆ ಗಳಿಸ್ಕೊಂಡು ಒಂದು ಕೀರ್ತಿಯನ್ನು ತಂದುಕೊಳ್ಳಿ ಅಂತೇಳಿ ನಾವು ಆಶಿಸ್ತೀವಿ ಮಾನ್ಯ ನಮ್ಮ ದನತ ಶಾಸಕರು ಇಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಿರೋದಕ್ಕೆ ಅವ್ರಿಗೂ ಕೂಡ ನಾವು ಧನ್ಯವಾದವನ್ನು ತಿಳಿಸ್ತೀವಿ ಅಧ್ಯಕ್ಷರು ಮತ್ತು ಸದ ಇತರೆ ಸದಸ್ಯರು ಕೂಡ ಈ ಅವಧಿನಲ್ಲಿ ಅವರು ಏನು ನೇಮಕ ಆಗಿರೋ ಆ ಅವಧಿನಲ್ಲಿ ಉತ್ತಮವಾದಂಥ ಕೆಲಸ ಮಾಡಿ ಅಭಿವೃದ್ಧಿ ಪಡಿಸೋದಕ್ಕೆ ನಾವು ಉತ್ತಮವಾದಂಥ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾವು ಪ್ರೇರಣೆ ಮಾಡಿ ಅವ್ರ ಒಳ್ಳೆ ಹೆಸರು ಗಳಿಸ್ಕೊಳ್ಳಿ ಅಂತ ನಾವು ಅವ್ರಿಗೆ ಎಲ್ಲರಿಗೂ ಕೂಡ ಅಭಿನಂದನೆ ಅಂತ ಸಲ್ಲಿಸ್ತೀವಿ ನನ್ನ ಹೆಸರು ಹನುಮಂತರಾಯಪ್ಪ ಅಂತೇಳಿ ವಿಜಯ್ ತಹಶೀಲ್ದಾರ್ ಮತ್ತು ಈ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತ